ಜಾಲಿ ವೆಂಕಟೇಶ್ರವರ ಒಂದು ನೇತೃತ್ವದಲ್ಲಿ ಈ ಒಂದು ಸೇರ್ಪಡೆ ಕಾರ್ಯಕ್ರಮ ಹಾಗೂ
ಕಾರ್ಯಕರ್ತರ ಸಭೆ ಮತ್ತು ಆನೇಕಲ್ ತಾಲೂಕು ಪದಾಧಿಕಾರಿಗಳ ಆಯ್ಕೆಯನ್ನು ಈ ಸಭೆಯಲ್ಲಿ ಮಾಡಿದ್ದೀವಿ.
ದಲಿತರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ, ಬಡವರಿಗೆ ಇದು ಒಂದು ಸ್ಥಾನಮಾನವಾಗಿ
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ
ಇನ್ನು ಮುಂದೆ ಸಂಘಟನೆಯನ್ನು ಬಲಿಷ್ಠವಾಗಿ ಕಟ್ಟೋದಕ್ಕೆ ಹಾಗೂ
ಇಲ್ಲಿ ಸುಮಾರು ಯೂತ್ಸನ್ನು ನಾವು ಒಂದುಗೂಡಿಸಿದ್ದೀವಿ.
ನಮ್ಮ ಹೆಚ್ಚಿನ ರೀತಿಯಲ್ಲಿ ನಾವು ಸಂಘಟನೆ
ತುಂಬ ಒಳ್ಳೆಯ ರೀತಿ ಸಂಘಟನೆ ಮುಂದುವರಿತಾ ಇದೆ. ತುಂಬ ಬಲಿಷ್ಠವಾಗಿ ನಮ್ಮ ಆನೇಕಲ್ ಭಾಗದ
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ.
ಕರ್ನಾಟಕ ರಿಪಬ್ಲಿಕನ್ ಸೇನೆಯ ರಾಜ್ಯಾಧ್ಯಕ್ಷರಾಗಿರುವಂತಹ ಪ್ರಜ್ವಲ್ ಜಿಗಣಿ ಶಂಕರ್ ಅವರ ನೇತೃತ್ವದಲ್ಲಿ ಆನೇಕಲ್ ತಾಲೂಕು ಘಟಕದ ಪದಾಧಿಕಾರಿಗಳನ್ನು ಆಯ್ಕೆ ಮಾಡುವಂತಹ ಸಭೆ ಆಯೋಜನೆಗೊಂಡಿತ್ತು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಆಯೋಜನೆಗೊಂಡಿದ್ದಂತಹ ಈ ಒಂದು ಸಭೆಗೆ ವಿಶೇಷ ಆಹ್ವಾನಿತರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ರಾಜ್ಯದಾದ್ಯಂತ ಇದೀಗ ಕರ್ನಾಟಕ ರಿಪಬ್ಲಿಕನ್ ಸೇನೆಯನ್ನ ಸದೃಢವಾಗಿ ವಿಸ್ತರಣೆ ಮಾಡುವಂತ ದೃಷ್ಟಿಯಿಂದ ಹಾಗೆಯೇ ಬಡವರ ಪರವಾಗಿ ಕೆಲಸ ಮಾಡ್ತಾ ಇದ್ದಂತ ಜಿಗಣಿ ಶಂಕರ್ ಅವರ ಆದರ್ಶಗಳನ್ನ ಮೈಗೂಡಿಸಿಕೊಂಡಿರುವಂತ ಪ್ರಜ್ವಲ್ ಜಿಗಣಿ ಶಂಕರ್ ಈಗ ರಾಜ್ಯಾದ್ಯಂತ ಈ ಸಂಘಟನೆಯನ್ನ ಮತ್ತಷ್ಟು ಗಟ್ಟಿ ಮಾಡಲು, ವಿಸ್ತರಣೆ ಮಾಡಲು ಈಗ ತಾಲೂಕು ಘಟಕಗಳನ್ನ ಪುನರ್ ರಚಿಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ರಾಜ್ಯ ಕರ್ನಾಟಕ ರಿಪಬ್ಲಿಕನ್ ಸೇನೆಯ ಪ್ರಧಾನ ಕಾರ್ಯದರ್ಶಿಯಾದಂತಹ ಹೊಂಪಲಘಟ್ಟ ರವಿರವರು, ಹಾಗೆಯೇ ಈ ಒಂದು ಸಭೆಯಲ್ಲಿ ಆನೇಕಲ್ ತಾಲೂಕು ಕರ್ನಾಟಕ ರಿಪಬ್ಲಿಕನ್ ಸೇನೆಯ ತಾಲೂಕು ಅಧ್ಯಕ್ಷರಾಗಿ ಜಾಲಿ ವೆಂಕಟೇಶ್ ಅವರನ್ನ, ಹಾಗೆಯೇ ಮಹಿಳಾ ಘಟಕದ ಅಧ್ಯಕ್ಷರನ್ನಾಗಿ ಶ್ರೀಮತಿ ಕವಿತಾ ಅಣ್ಣಯ್ಯರವರನ್ನ ಆಯ್ಕೆ ಮಾಡಲಾಗಿದೆ. ಈ ಒಂದು ಪ್ರಕಟಣೆಯನ್ನು ಕೂಡ ಇದೇ ಸಂದರ್ಭದಲ್ಲಿ ಮಾಡಲಾಯಿತು. ಈ ಒಂದು ಸಂದರ್ಭದಲ್ಲಿ ಮುಖಂಡರುಗಳಾದಂತಹ ದೊಡ್ಡಾಗಡೆ ಯಲ್ಲಪ್ಪರವರು, ಕ್ರೀಡಾಪಟು ಸುನೀಲ್ ರವರು, ಹೆಬ್ಬಗೋಡಿ ಮುನಿರಾಜುರವರು, ಲೇಔಟ್ನ ನರಸಿಂಹಮೂರ್ತಿ ಮುಂತಾದವರು ಭಾಗವಹಿಸಿದ್ದರು. ಈ ಒಂದು ಸಭೆಯಲ್ಲಿ ಏನೆಲ್ಲ ಚರ್ಚೆಗಳಾಯ್ತು, ಹೇಗೆ ಆಯ್ಕೆ ಮಾಡಲಾಯ್ತು ಅದೆಲ್ಲವನ್ನು ನೋಡ್ತಾ ಈ ಸಂದರ್ಭದಲ್ಲಿ ನೆರೆದಿದ್ದವರನ್ನ ಕರ್ನಾಟಕ ರಿಪಬ್ಲಿಕನ್ ಸೇನೆಯ ರಾಜ್ಯಾಧ್ಯಕ್ಷ ಪ್ರಜ್ವಲ್ ಜಿಗಣಿ ಶಂಕರ್ ಅವರು ಉದ್ದೇಶಿಸಿ ಮಾತನಾಡಿದ್ದು ಹೀಗೆ.
ಕರ್ನಾಟಕ ರಿಪಬ್ಲಿಕನ್ ಸೇನೆಯ ತಾಲೂಕು ಅಧ್ಯಕ್ಷರಾಗಿ, ಆನೇಕಲ್ ತಾಲೂಕು ಅಧ್ಯಕ್ಷರಾಗಿ ನಮ್ಮ ಜಾಲಿ ವೆಂಕಟೇಶ್ ಅವರನ್ನ ಆಯ್ಕೆ ಮಾಡಿದ್ದಾರೆ. ಮಹಿಳಾ ಘಟಕದ ಅಧ್ಯಕ್ಷರಾಗಿ ನಮ್ಮ ಕವಿತಾ ಮೇಡಮ್ ಅವ್ರನ್ನ ಆಯ್ಕೆ ಮಾಡ್ತಾ ಇದ್ದೀವಿ. ಹಾಗೂ ಆನೇಕಲ್ ತಾಲೂಕು ಉಪಾಧ್ಯಕ್ಷರಾಗಿ ನಮ್ಮ ಅಣ್ಣಯ್ಯ ಅವ್ರನ್ನ ಆಯ್ಕೆ ಮಾಡ್ತೀವಿ.
ಬಟ್ಟೆ ಆಗಿರಲಿ, ಏನೇ ಸಮಸ್ಯೆಗಳಾಗಿರಲಿ, ನಮ್ಮ ರಾಜ್ಯಾಧ್ಯಕ್ಷರಾಗಲಿ, ನಮ್ಮ ಅಣ್ಣ ರವಿಯಣ್ಣವರಾಗಲಿ, ನಾವೇ ಆಗಲಿ, ನಿಮ್ಗೆ ಏನು ಬೇಕೋ ಕೊಡ್ಸೋದಕ್ಕೆ ನಾವು ಸಿದ್ಧನೇ ಇದ್ದೇವೆ.
ನಮ್ಮ ನಾಯಕರು ನಮ್ಮ ಸೇವೆ ಇರಬೇಕು, ಬಡವರಿಗೆ ಒಂದು ದಾನ ಧರ್ಮ ಮಾಡಿ ಅವ್ರಿಗೆ ಒಂದು ನಿಟ್ಟಾಗಿ ನಿಲುವಾಗಿ ನಿಲ್ಲಿಸೋದೇ ನನ್ನ ಗುರಿ ಅಂತ ಹೇಳಿ ಇವತ್ತು ಪ್ರಜ್ವಲ್ ಸಾಹೇಬರು ಬಂದವರೇ, ಅವ್ರಿಗೂ ನಾವು ಧನ್ಯವಾದಗಳನ್ನ ಹೇಳ್ತಾ ನಿಮ್ಗೆಲ್ಲರಿಗೂ ನಾನು ಏನು ಬೇಕು ಅನ್ನೋದು ನಮ್ಮ ಸಾಹೇಬರು ನಿಟ್ಟು ನಿಲುವಾಗಿ ಕೊಡೋದಕ್ಕೆ ಸಿದ್ಧವಾಗಿ.
ಅದಕ್ಕಾಗಿ ಈ ರೀತಿ ಒಂದು ಸಭೆಗಳನ್ನ ಮಾಡಿ ನಿಮಗೆ ಕ್ರೀಡಾ ರೀತಿಯಲ್ಲಾಗಲಿ, ನೀವು ಓದೋ ರೀತಿಯಲ್ಲಾಗಲಿ, ನಾವು ಯಾವ ರೀತಿ ನಿಮಗೆ ಬೆಂಬಲ ಕೊಡ್ಬೋದು, ನಿಮಗೆ ಯಾವ ರೀತಿ ನಾವು ಲೈಫಲ್ಲಿ ಗೈಡ್ ಮಾಡ್ಬೋದು ಅನ್ನೋ ಒಂದು ವಿಚಾರಕ್ಕೆ. ಅದಕ್ಕಾಗಿ ಆ ವಿಚಾರದಲ್ಲಿ ನಮ್ಮ ಸುನಿಲ್ ಟೀಚರ್ ಅವರು ಮತ್ತು ನಮ್ಮ ಎಲ್ಲ ಹಿರಿಯ ನಾಯಕರು ಮತ್ತು ಹೇಳಿದ್ದಾರೆ. ಅವರು ಮೂಲಭೂತ ಸೌಕರ್ಯಗಳು ಮತ್ತು ಸ್ಟೂಡೆಂಟ್ಸ್ಗೆ ಆಗುವಂಥ ತೊಂದರೆಗಳನ್ನು ಹೇಳ್ತಾ ಇದ್ದಾರೆ. ಸಂಘಟನೆ ವತಿಯಿಂದ ಮೊದಲನೇ ಮೊದಲು ಒಂದು ಬಾರಿ ಆಗಲಿ ಮತ್ತು ಇನ್ನು ಯಾವಾಗಲಾದರೂ ಆಗಲಿ ನಾವು ಬೆಂಬಲವಾಗಿ ನಿಂತ್ಕೊಂಡು ನಿಮ್ಮ ಕುಂದುಕೊರತೆಗಳನ್ನ ನಾವು ಸರಿ ಮಾಡೋದಕ್ಕೆ ನಮ್ಮ ಸಂಘಟನೆ ವತಿಯಿಂದ ಸಂಪೂರ್ಣ ಬೆಂಬಲ ನಿಮಗೆ ಕೊಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅಂದರೆ ನಾವು ಸಂಘಟನೆಗಳು ಸುಮ್ಮನೆ ಒಂದು ಹೆಸರಿಗಾಗಿ ಮತ್ತು ಇನ್ನೊಂದಕ್ಕಾಗಲಿ ನಾವು ನಡೆಸೋದಕ್ಕಾಗಲ್ಲ. ನಮ್ಮ ಪ್ರಜೆಗಳಿಗೆ, ನಮ್ಮ ಕಾರ್ಯಕರ್ತರಿಗಾಗಲಿ, ನಮ್ಮ ನಂಬ್ಕೊಂಡಿರುವಂಥ ಜನಗಳಿಗೆ ನಾವು ಸಹಾಯ ಮಾಡಬೇಕು, ಅವ್ರಿಗೆ ಒಂದು ಒಳ್ಳೆಯ ದಾರಿದೀಪವಾಗಬೇಕು ಅನ್ನೋ ಒಂದು ಮೂಲ ಉದ್ದೇಶ. ಯಾಕಂದರೆ ಗಿರಣಿ ಶಂಕರ್ ಸಾಹೇಬರು ಅದೇ ರೀತಿ ನಡ್ಸ್ಕೊಂಬಂದಿದ್ದಾರೆ. ಹಾಗೆ ನಾವು ಈ ಜ ಈ ಭಾಗದಲ್ಲಿ ಇಷ್ಟು ಒಳ್ಳೆಯ ರೀತಿ ಕಾರ್ಯಕ್ರಮ ಮಾಡಿ ಇದನ್ನು ಒಳ್ಳೆಯ ರೀತಿ ತಗೊಂಡು ಬಲಿಷ್ಠವಾಗಿ ಕಟ್ತಾ ಇರ್ತಕ್ಕಂಥ ನಮ್ಮ ಜಾಲಿ ವೆಂಕಟೇಶ್ ಅವ್ರಿಗೆ ತುಂಬ ಅಭಿನಂದನೆಗಳನ್ನು ಸಲ್ಲಿಸಿ, ಈ ಭಾಗದಲ್ಲಿ ಈ ಭಾಗದಲ್ಲಿ ಇದೇ ರೀತಿ ಯುವಕರನ್ನ ಕಟ್ಟಿ ಸಂಘಟನೆಯನ್ನು ಇನ್ನೂ ಬಲಿಷ್ಠಪಡಿಸಿ ನಮ್ಮ ನಾಯಕರನ್ನ ಹುಟ್ಟಾಕುವಂಥ ಒಂದು ಕೆಲಸದಲ್ಲಿ ಅವರು ಸದಾಕಾಲ ಇರ್ತಾರೆ. ಮತ್ತು ನಮ್ಮ ರವಿ ಸರ್ ಆಗಲಿ, ನಮ್ಮ ಇತರ ಎಲ್ಲ ಅಣ್ಣಯ್ಯವರಾಗಲಿ, ಇತರ ಎಲ್ಲ ನಮ್ಮ ಕಾರ್ಯಕರ್ತರು ಈ ರೀತಿ ಇಷ್ಟು ಒಳ್ಳೆಯ ರೀತಿಯ ಕೆಲಸ ಮಾಡ್ತಕ್ಕಂಥದ್ದು ನಮಗೆ ತುಂಬ ಖುಷಿ ತಂದು ಕೊಟ್ಟಿದೆ. ಮತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಿಗೂ ಈ ಒಂದು ಸಂದೇಶವನ್ನು ನಾವು ಮುಟ್ಟಿಸ್ತೀವಿ, ನಮ್ಮ ಭಾಗದಲ್ಲಿ ಇಷ್ಟು ಒಳ್ಳೆಯ ರೀತಿ.
ಗೀತೆ ಬರ್ದವ್ರ ಇಲ್ಲ ಪೆನ್ ಎತ್ಕೊಂಡು ಏನು ಬರ್ದವ್ರೆ ಅನ್ನೋದು ವಿಚಾರನೇ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ಅದನ್ನು ತಿಳಿಸ್ಕೊಟ್ಟು ಪ್ರಚಾರ ಮಾಡಿದವರೇ ನಮ್ಮ ಜಿಗಣಿ ಶಂಕರ್ ಸಾಹೇಬರು. ಇದನ್ನ ಅಂಬೇಡ್ಕರ್ ಸಾಹೇಬರು ಎಷ್ಟು ಕಷ್ಟ ಬಿದ್ದು ಇಡೀ ಮೂರು ಡಾಕ್ಟ್ರೇಟ್ ತಗೊಂಡು ಇಡೀ ವಿಶ್ವನೇ ಹೆಸರು ಮಾಡ್ತಕ್ಕಂಥ ಒಂದು ಪೆನ್ನಲ್ಲಿ ಒಂದು ಪೆನ್ನಲ್ಲೇ ಅವರು ನಮ್ಮ ಸಂವಿಧಾನನ ಬರೆದಿದ್ದಾರೆ. ಅದಕ್ಕೆ ಶಾಶ್ವತ ಬೆಲೆ ಇದೆ. ಅದನ್ನು ನಾವು ತಿಳ್ಕೊಂಡು ವಿಚಾರ ಮಾಡಿಕೊಂಡು ಶಾಂತಿ, ಸಹನೆ ಇವೆಲ್ಲ ಬಳಕೆ ಮಾಡಬೇಕು. ಯಾವುದೇ ಒಂದು ಕೋಪನ ನೆತ್ತಿಗೇರಿಸ್ಕೊಂಡು ಕೋಪನ ಕೈ ಕೊಟ್ಕೋಬಾರ್ದು, ಕೊಟ್ ಕೊಡಬಾರ್ದು. ಹೀಗಾಗಿ ಈ ಸಂಘಟನೆ ಸೃಷ್ಟಿಯಾಗಿ.
ಆರೋಗ್ಯಪೂರ್ಣವಾಗಿ ನಾವು ತೊಡಗಿಸ್ಕೋಬೇಕು ಮತ್ತು ಶೋಷಿತರ, ದಮನಿತರ ಪರವಾಗಿ ನಿಂತು ನಾವು ಸಂಘಟ ರಿಪಬ್ಲಿಕನ್ ಸೇನೆಗೆ ಯಾವುದೇ ಒಂದು ಕೆಟ್ಟ ಹೆಸರನ್ನು ಬರ ಬರದೆ ಸಮಾಜವನ್ನು ಕಟ್ಟಬೇಕು ಅನ್ನೋ ಆಶಾಭಾವನೆಯನ್ನು ಅದ್ರ ಮೇಲೆ ಇಟ್ಟು ಆಯ್ಕೆ ಮಾಡಿದ್ದೀವಿ. ದಯಮಾಡಿ ನಾವು ಸಹಕರಿಸಬೇಕು ಮತ್ತು ಮುಂದಿನ ಸಭೆಯನ್ನು ತಾಲೂಕು ಅಧ್ಯಕ್ಷರಾದ ಜಾಲಿ ವೆಂಕಟೇಶ್ವರವರು ಅತಿ ಶೀಘ್ರದಲ್ಲಿ ನಮಗೆ ತಿಳಿಸ್ಬೇಕಂತ ಅವ್ರಿಗೆ ಜವಾಬ್ದಾರಿಯನ್ನು ವಹಿಸ್ತಾ ಈ ಒಂದು ಸಭೆಯಲ್ಲಿ ಭಾಗವಹಿಸಿದಂಥ ಎಲ್ಲ ವಿದ್ಯಾರ್ಥಿಗಳಿಗೂ, ಯುವಕರಿಗೂ, ಭಾಳಷ್ಟು ನಾಯಕರುಗಳಿಗೂ ಮತ್ತು ನಮ್ಮ ಬಿ ಎಂ ವೆಂಕಟೇಶ್ವರವರು ಅವರಿಗೆ ಜಿಲ್ಲೆಗೆ ತಗೊಳ್ಳೋಕ್ಕೆ ಮುಂದಿನ ಸಭೆಯಲ್ಲಿ
ಹೌದು, ಅಪ್ಪನ ಆದರ್ಶಗಳನ್ನ ಮೈಗೂಡಿಸಿಕೊಂಡಿರುವಂತಹ ಪ್ರಜ್ವಲ್ ಜಿಗಣಿ ಶಂಕರ್ ಅವರು ಇದೀಗ ಸಂಘಟನೆಯನ್ನ ಮತ್ತಷ್ಟು ಶಕ್ತಿಯುತಗೊಳಿಸುವಂತ ಸಲುವಾಗಿಯೇ ಅತ್ಯಂತ ಕ್ರಿಯಾಶೀಲರಾಗಿ ಕೆಲಸವನ್ನ ಮಾಡ್ತಿದ್ದಾರೆ. ಆ ಒಂದು ಸಂಘಟನೆಯನ್ನ ಇದೀಗ ಆನೇಕಲ್ ತಾಲೂಕು ಪದಾಧಿಕಾರಿಗಳನ್ನ ಆಯ್ಕೆ ಮಾಡುವಂತಹ ಸಭೆಯನ್ನ ಆಯೋಜಿಸಲಾಗಿತ್ತು. ಈ ಒಂದು ಸಭೆಯಲ್ಲಿ ನಡೆದಂತಹ ಚರ್ಚೆಗಳ ಎಲ್ಲ ದೃಶ್ಯಗಳನ್ನ ನೋಡ್ತಾ ನೂತನ ಅಧ್ಯಕ್ಷರನ್ನಾಗಿ ಜಾಲಿ ವೆಂಕಟೇಶ್ ಮತ್ತು ಕವಿತಾ ಅಣ್ಣಯ್ಯರವರನ್ನ ಮಹಿಳಾ ಘಟಕದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗಿದೆ. ಈ ಒಂದು ಸಭೆಯ ಎಲ್ಲ ದೃಶ್ಯಗಳನ್ನು ನೋಡ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಂತವರು ನೆರೆದಿದ್ದವರನ್ನ ಉದ್ದೇಶಿಸಿ ಮಾತನಾಡಿ ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದ್ದು ಹೀಗೆ.
ಇವತ್ತು ನೂತನವಾಗಿ ಆಯ್ಕೆಯಾದಂಥ ನಮ್ಮ ಆನೇಕಲ್ ತಾಲೂ ತಾಲೂಕು ಅಧ್ಯಕ್ಷರಾದ ಜಾಲಿ ವೆಂಕಟೇಶ್ರವರ ಒಂದು ನೇತೃತ್ವದಲ್ಲಿ ಈ ಒಂದು ಸೇರ್ಪಡೆ ಕಾರ್ಯಕ್ರಮ ಹಾಗೂ ಕಾರ್ಯಕರ್ತರ ಸಭೆಯನ್ನು ಇಲ್ಲಿ ಆನೇಕಲ್ ಐ ಬಿಯಲ್ಲಿ ಹಮ್ಮಿಕೊಂಡಿದ್ವಿ. ತುಂಬ ಯಶಸ್ವಿಯಾಗಿ ತುಂಬ ಒಳ್ಳೆಯ ರೀತಿಯಲ್ಲಿ ಮೂಡಿಬಂದು ಕಾರ್ಯಕರ್ತರು ಮತ್ತು ನಮ್ಮ ಎಲ್ಲ ನಾಯಕರು ಸೇರಿ ಈ ಕಾರ್ಯಕ್ರಮವನ್ನು ಮುಗಿಸ್ ನಡೆಸ್ಕೊಟ್ಟಿದ್ದೀವಿ. ತುಂಬ ಒಳ್ಳೆಯ ರೀತಿ ಸಂಘಟನೆ ಮುಂದುವರಿತಾ ಇದೆ. ತುಂಬ ಬಲಿಷ್ಠವಾಗಿ ನಮ್ಮ ಆನೇಕಲ್ ಭಾಗದ ನಾಯಕರು ಮತ್ತು ಎಲ್ಲ ಪದಾಧಿಕಾರಿಗಳು ನಡೆಸ್ಕೊಡ್ತಾ ಇದ್ದಾರೆ. ಅದಕ್ಕಾಗಿ ಅವ್ರಿಗೆ ಒಂದು ಅಭಿನಂದನೆ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಭಾಳಷ್ಟು ನಾಯಕರು ಜಿಗಣಿ ಶಂಕರ್ ಸಾಹೇಬ್ರ ನಂತರ ತಟಸ್ಥ ಆಗಿದ್ದಂಥ ನಾಯಕರು ಮರಳಿ ಮನೆಗೆ ಅಂತೇಳಿ ಮರು ಸೇರ್ಪಡೆ ಆಗಿದೆ. ಕಾರ್ಯಕರ್ತರ ಸಭೆ ಮತ್ತು ಆನೇಕಲ್ ತಾಲೂಕು ಪದಾಧಿಕಾರಿಗಳ ಆಯ್ಕೆಯನ್ನು ಈ ಸಭೆಯಲ್ಲಿ ಮಾಡಿದ್ದೀವಿ. ಹಾಗೆ ವಿಭಾಗೀಯ ಅಧ್ಯಕ್ಷರಾಗಿ ದೊಡ್ಡಗಡೆ ಯಲ್ಲಪ್ಪರವರನ್ನು ಮತ್ತು ಬೆಂಗಳೂರು ನಗರ ಜಿಲ್ಲಾ ಕಾರ್ಯದರ್ಶಿಗಳಾಗಿ ಬಿ ಎಂ ವೆಂಕಟೇಶ್ ಮತ್ತು ತಾಯಪ್ಪರವರನ್ನು, ಆನೇಕಲ್ ತಾಲೂಕು ಅಧ್ಯಕ್ಷರಾಗಿ ಜಾಲೆ ವೆಂಕಟೇಶ್ರವರನ್ನು, ಮಹಿಳಾ ಅಧ್ಯಕ್ಷರಾಗಿ ಕವಿತಾರವರನ್ನು ಮತ್ತು ತಾಲೂಕು ಉಪಾಧ್ಯಕ್ಷರಾಗಿ ಅಣ್ಣಯ್ಯ, ಪ್ರಧಾನ ಕಾರ್ಯದರ್ಶಿಯಾಗಿ ಹೆಬ್ಬಗೋಡಿ ಮುನಿರಾಜರವರು ಮತ್ತು ಕಾರ್ಯದರ್ಶಿಯಾಗಿ ಸೋಮೂರವರು ಮತ್ತು ಕ್ರೀಡಾ ಅಧ್ಯಕ್ಷರಾಗಿ ನಮ್ಮ ಸುನೀಲ್ ಮಾಸ್ಟರ್ ಅವರನ್ನು ಈ ಸಭೆಯಲ್ಲಿ ಆಯ್ಕೆ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಸಂಘಟನೆಯನ್ನು ಬಹಳ ಆರೋಗ್ಯಪೂರ್ಣವಾಗಿ ಕಟ್ಟೋದ್ರ ಕಡೆ ಮತ್ತು ಶೋಷಿತರ ದಮನಿತರ ಪರವಾಗಿ ನಿಂತು ಸಂಘಟನೆಯನ್ನು.
ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ, ಪ್ರಜ್ವಲ್ ರಾಜ್ಯ ನೇತೃತ್ವದಲ್ಲಿ ಹಾಗೂ ನಮ್ಮ ಹಿರಿಯ ಹೋರಾಟಗಾರರಾದಂಥ ರವಣ್ಣವರ ನೇತೃತ್ವದಲ್ಲಿ ಒಂದು ಸೇರ್ಪಡೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರಿ. ಈ ಸೇರ್ಪಡೆ ಕಾರ್ಯಕ್ರಮಕ್ಕೆ ಹಲವಾರು ಯುವಕರು, ಹಿರಿಯರು, ಅತಿ ಹೆಚ್ಚಾಗಿ ಇವತ್ತು ನಮ್ಮ ಐ ಬಿನಲ್ಲಿ ಸೇರಿಕೊಂಡು ನಾವು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರಿ. ಮುಂದಿನ ಕಾರ್ಯಕ್ರಮವನ್ನು ಈ ಸಂಘಟನೆನ ಉನ್ನತ ಮಟ್ಟಕ್ಕೆ ಹೋಗ್ತೈತೆ. ಈ ಸಂಘಟನೆ ಕಟ್ಟಿರೋಂಥ ನಮ್ಮ ಜಿಗಣಿ ಶಂಕರ್ ಸಾಹೇಬರಿಗೆ ಅವರಿಗೆ ನಾನು ವಿಶೇಷವಾಗಿ ಜೈ ಭೀಮ್ ಅಂತ ಹೇಳ್ತಾ, ದಲಿತರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ, ಬಡವರಿಗೆ ಇದು ಒಂದು ಸ್ಥಾನಮಾನವಾಗಿ ಅನ್ಯಾಯ ಆದಂಥವ್ರಿಗೆ ನಿಲುವಾಗಿ ನಿಟ್ಟಾಗಿ ನಿಂತ್ಕೊಂಡು ಕೆಲಸವನ್ನು ಮಾಡ್ತೈತೆ ಅಂತ ಹೇಳ್ತಾ ಎರಡು ಮಾತು ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ಅನಿಸ್ತಾ ಜೈ ಭೀಮ್.
ಆನೇಕಲ್ ತಾಲೂಕು ಮಹಿಳಾ ಉಪಾಧ್ಯಕ್ಷರಾಗಿ ನನಗೆ ಹುದ್ದೆಯನ್ನು ಕೊಟ್ಟಿದ್ದೀರಿ. ಇನ್ನು ಮುಂದೆ ಸಂಘಟನೆಯನ್ನು ಬಲಿಷ್ಠವಾಗಿ ಕಟ್ಟೋದಕ್ಕೆ ಹಾಗೂ ವಿಚಾರಗಳಲ್ಲಿ ಗಟ್ಟಿಯಾಗಿ ನಿಂತುಕೊಂಡು ನಾವು ಸಂಘಟನೆನಾಗಿ ತು ಸಂಘಟನೆನ ತುಂಬ ಗಟ್ಟಿಯಾಗಿ ನಡೆಸ್ಕೊಂಡು ನಾವು ನಿಲ್ತೀವಿ ಅಂತ ಈ ಎರಡು ಮಾತನ್ನ ಆಡ್ತಾ ಇದ್ದೀನಿ.
ರಾಜ್ಯಾಧ್ಯಕ್ಷರಾದಂಥ ಸಾಹೇಬ್ರಿಗೆ, ಪ್ರಜ್ವಲ್ ಸಾಹೇಬ್ರಿಗೆ ನಾನು ಧನ್ಯವಾದಗಳನ್ನು ಹೇಳ್ತಾ, ಯಾಕಂದರೆ ಈ ಒಂದು ಕಾರ್ಯಕ್ರಮ ಅನ್ನೋದು ತುಂಬ ಇಂಪಾರ್ಟೆಂಟು. ಇಲ್ಲಿ ಸುಮಾರು ಯೂತ್ಸನ್ನು ನಾವು ಒಂದುಗೂಡಿಸಿದ್ದೀವಿ. ಮುಂದಿನ ದಿನಗಳಲ್ಲಿ ಸಂಘಟನೆನ ಬಲಪಡಿಸಿ ನಮ್ಮ ನೂತನವಾದ ಅಧ್ಯಕ್ಷರಾದಂಥ ತಾಲೂಕು ಅಧ್ಯಕ್ಷರಾದಂಥ ಜಾಲಿ ವೆಂಕಟ್ ಅವರಿಗೆ ಅಭಿನಂದನೆಗಳನ್ನು ತಿಳಿಸ್ತಾ, ಮುಂದಿನ ದಿನಗಳಲ್ಲಿ ಸಂಘಟನೆ ಬಲಪಡಿಸ್ಕೊಂಡು ಒಂದು ಉತ್ತಮ ರೀತಿಯಲ್ಲಿ ಸಂಘಟನೆ ಕಟ್ಕೊಂಡು ಹೋಗ್ತೀವಿ.
ನೇತೃತ್ವದಲ್ಲಿ ಇವತ್ತು ಸೇರ್ಪಡೆ ಕಾರ್ಯಕ್ರಮದಲ್ಲಿ ನಮ್ಮ ಜಾಲಿ ವೆಂಕಟೇಶ್ ಅವ್ರನ್ನ ತಾಲೂಕು ಅಧ್ಯಕ್ಷರಾಗಿ ಮಾಡಿ ನಮ್ಮನ್ನು ತಾಲೂಕು ಕಾರ್ಯದರ್ಶಿಯಾಗಿ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದೇ ರೀತಿ ನಾವು ಮುಂದುವರಿಸ್ಕೊಂಡು ಎಲ್ಲರನ್ನೂ ಒಗ್ಗೂಡಿಸಿ ನಮ್ಮ ಜಿಗಣಿ ಶಂಕರ್ ಸಾಹೇಬ್ರ ನೇತೃತ್ವದಲ್ಲಿ ಇವತ್ತು ನಾವು ಈ ಸಂಘಟನೆ ಕಟ್ಟಿ ನಮ್ಮ ಹೆಚ್ಚಿನ ರೀತಿಯಲ್ಲಿ ನಾವು ಸಂಘಟನೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಜಿಗಣಿ ಶಂಕರ್ ಸಾಹೇಬ್ರ ಹೋರಾಟಕ್ಕೆ, ಪ್ರಜ್ವಲ್ ಜಿಗಣಿ ಶಂಕರ್ ಸಾಹೇಬ್ರ ಹೋರಾಟಕ್ಕೆ.
ಈ ಸಭೆಯುದ್ದಕ್ಕೂ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದಂತಹ ಒಂಪಲಘಟ್ಟ ರವಿರವರು ಮತ್ತು ರಾಜ್ಯಾಧ್ಯಕ್ಷ ಪ್ರಜ್ವಲ್ ಜಿಗಣಿಶಂಕರ್ ಅವರು ಕಾರ್ಯಕರ್ತರನ್ನು ಉರಿದುಂಬಿಸುವಂತ ಮತ್ತು ಅವರಿಗೆ ಮತ್ತಷ್ಟು ಶಕ್ತಿಯನ್ನ ತುಂಬುವಂತ ಕೆಲಸವನ್ನ ಮಾಡಿದರು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.